ಅಧ್ಯಕ್ಷರೇ ಮತ್ತೆ ಕಮಿಷನರ್ ಸಾಹೇಬ್ರೆ, ಅಧ್ಯಕ್ಷರ ಅಪ್ಪಣೆ ಮೇರೆಗೆ ನಾನು ಒಂದನೇ ವಾರ್ಡ್ ನಗರಸಭಾ ಸದಸ್ಯ ರಕ್ಷಿತ್ ಅಂತ ಯಾಕೆ ಪರಿಚಯ ಮಾಡ್ಕೊತಾ ಇದ್ದೀನಿ ಅಂದ್ರೆ, ನನಗೆ ನನಗೆ ಡೌಟ್ ಆಗ್ತಾ ಇದೆ, ನಾನಾ ರಕ್ಷಿತ್ ಅಥವಾ ನಾನಾ ಒಂದ್ ಒಂದನೇ ವಾರ್ಡ್ ಯಾವ್ದಾದ್ರು ಬೇರೆ ಇದಾವ ಸರ್ ಮೂವತ್ತೈದು ವಾರ್ಡಲ್ಲಿ, ಅಥವಾ ನಂದೇ ಲೆಟ್ರೇಟ್ ಏನಾದ್ರು ಬೇರೆ ಇದಾವ ಸರ್? ನಾಚಿಕೆ ಆಗ್ಬೇಕು ಸರ್. ಇಲ್ಲಿ ನಗರಸಭಾ ಸದಸ್ಯ ಸೇರ್ಸಿದ್ದಾರೆ ಅಂತ ಕಾರ್ಯ ಸೇರ್ಸಿದೀವಿ ಅಂತ ಕೊಟ್ಟಿದ್ದಾರೆ. ಕೆರೆ ಮುಂಭಾಗ ಒಂದನೇ ವಾರ್ಡ್ನ ಕೆರೆ ಮುಂಭಾಗದ ರಸ್ತೆಗೆ ಕಂಬಗಳನ್ನು ಅಳವಡಿಸಿ ಬೀದಿ ದೀಪವನ್ನ ಅಳವಡಿಸೋದು, ಅದು ಯಾವ ಕಾಲದಲ್ಲಿ ಎಷ್ಟೋ ವರ್ಷದಲ್ಲಿ ಆಗಿರೋದಕ್ಕೆ ಯಾವ್ದಕ್ಕೆ ಸರ್ ಸೇರ್ಸಿದ್ದೀರ ಅದು? ನನ್ ಲೆಟರೇಡೇ ಕೊಟ್ಟಿಲ್ಲ. ಮೂವತ್ತಾರು ಇದು ವಿಷಯ. ಆಮೇಲೆ ಇನ್ನೊಂದು, ಮಾನ್ಯ ಎಂ ಎಲ್ ಎ ಅವ್ರು ಕೊಟ್ಟವ್ರೆ ಅಂತ ಕೊಟ್ಟಿದ್ದಾರೆ. ರಾಜಘಟ್ಟದ ಹರ್ಷವರ್ಧನ್ ಮನೆಯಿಂದ ಸತೀಶ್ ಮನೆವರೆಗೂ ಕೊಳವೆ ಯು ಜಿ ಡಿ ಲೈನ್ ಮಾಡ್ಬೇಕು ಅಂತ, ಅದು ಮಾಡ ಎಂಟು ತಿಂಗಳಾಗಿದೆ, ಅದನ್ನ ಈಗ ಸೇರ್ಸಿದಿರಲ್ರಿ. ಯಾರ್ರೀ ಎಸ್ಟಿಮೇಟ್ ಮಾಡೋರು, ಯಾರ್ರೀ ಕೊಡೋರು? ಯಾರೋ ಕೊಟ್ಬಿಟ್ರಾದಾಗ ಎಲ್ಲರೂ ಸೇರಿಸ್ತೀರಾ?
ಡಬಲ್
ಬೇಕಾದ್ರೆ ಹೊಸ ಬಸ್ ಸ್ಟ್ಯಾಂಡ್ ಇನ್ನೊಂದು ಮಾಡ್ಬೇಕು ಅಂದ್ರೆ ಅದಕ್ಕೂ ಸೇರಿಸ್ಬಿಡ್ತೀರೇನೋ. ಮಾನ್ಯ ಎಂ ಎಲ್ ಎ ಅವ್ರು ಲೆಟರ್ ಕೊಟ್ಬಿಟ್ರು ಅಂತ ಕೊಟ್ಟವರಲ್ಲ ನೋಡಿ. ಮೂವತ್ತ ಐದನೇ ಸಬ್ಜೆಕ್ಟ್ ಅಲ್ಲಿ ಇಪ್ಪತ್ತ ಒಂಬತ್ತನೇದು ಹರ್ಷವರ್ಧನ್ ಮನೆಯಿಂದ ಸತೀಶ್ ಮನೆ ಒಳಚರಂಡಿ ಮಾಡಿ ಎಂಟು ತಿಂಗಳಾಗೈತೆ ನಾನು ಪೋಸ್ಟ್ ಹಾಕೊಂಡು. ಈಗ ಅದಕ್ಕೆ ಚರಂಡಿಗೆ ಟೆಂಡರ್ ಕರಿಬೇಕು ಅಂತ ಅನುಮೋದನೆಗೆ ಎಲ್ಲರೂ ತೀರ್ಮಾನ ಮಾಡಿದೀವ. ಯಾರ್ರೀ ಇದೆಲ್ಲ ಮಾಡೋದು? ಒಂದ್ ನೈತಿಕತೆ ಇರ್ಲಿ, ಕೆಲ್ಸದ ಬದ್ಧತೆ ಇರ್ಲಿ ಕಣ್ರಿ. ಯಾರ್ರೀ ಇದ್ ಮಾಡೋದು?
ಸರ್ ಅಧ್ಯಕ್ಷರೇ, ಈ ಈ ಕಾಮಿಟಿ ಮಾಡಿ ನಿಮಗೆ ಯಾಕೆ ಹೇಳಿ? ಅಲ್ಲಿಂದ ಸ್ಟ್ಯಾಂಡಿಂಗ್ ಕಮಿಟಿ ಮಾಡ್ಬಿಟ್ಟು ಬರಬೇಕು. ಏಕಾಏಕಿ ಯಾರ ಕೊಟ್ಟರು ಲೆಟರ್ ಲೆಟರ್ ಯಾರೋ ಕಿತ್ತೋಗಿರೋರು ಕೊಟ್ಟಿರೋರು ಎಲ್ಲರೂ ಸೇರ್ಸ್ಕೊಂಡು ಕೂತಿದ್ರ. ಯಾರು ಜಾಲಿಗೆಲ್ಲ ಹೋಗಾರಲ್ಲ, ಒಂದು ಚೀಟಿ ಬರ್ಕೊಂಡ್ ಕೊಟ್ಟರು ಅದನ್ನ ನಾವು ಲೆಟರ್ ಕೊಟ್ಟವೆ ಆಗಲ್ಲ.
ಬೇಕಿದ್ರೆ ಕೇಳೋರಿಲ್ಲ ಅಂದ್ರೆ ಹೊಸದಾಗಿ ಮಹಾರಾಜ ಪಾರ್ಕ್ನೇ ನಿರ್ಮಾಣ ಮಾಡ್ತೀವಿ ಅಂದ್ರೆ ಅದನ್ನು ಸೇರಿಸ್ಬಿಡ್ತೀರಾ. ತೀರ್ಮಾನ ಆಗಿದೆ, ಸರ್ವಾನುಮತ ಆಗಿರೋ ಕೆಲ್ಸಕ್ಕೆಲ್ಲ ತೀರ್ಮಾನ ಆಗೈತೆ ಅಂತ ಬರ್ಕೊಂಡು ಅದೇನ್ ಟೆಂಡರ್ ಕರೆದ್ರೆ ಏನ್ ಕೆಲ್ಸಗಳು ಮಾಡ್ತೀರೋ, ಯಾರು ರೆಸಲ್ಯೂಷನ್ ಮಾಡ್ತೀರೋ, ಒಂದ್ ಲೆಟರ್ ಕೊಡ್ಬೇಕಾದ್ರೆ ಆ ಕೌನ್ಸಿಲರ್ ಕೊಟ್ಟಿದಾರ ಅನ್ನೋದನ್ನ ಗಮನಕ್ಕೆ ತಗೊಂಡ್ ಕೊಡಿ ಸರ್. ಅದು ನಾನು ಲೆಟ್ರೇ ಕೊಟ್ಟಿಲ್ಲ ನಾನು.
ಸ್ಟ್ಯಾಂಡಿಂಗ್ ಕಮಿಟಿ ಮಾಡ್ತೀನಿ ಬಿಡಿ ಸರ್.
ಸರಿ, ಒಂದು ಇದೊಂದಾಯ್ತು. ಮತ್ತೆ ನಂತೀನಿ ಅಲ್ಲಿ ಮೊದ್ಲಿಂದನೂ ಇರೋ ಅಂತದ್ದು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಿಂದ ನಮ್ದು ರಾಜಘಟ್ಟ ಮುನ್ಸಿಪಲ್ ಲಿಮಿಟ್ ಇರ ಅಂತಂದು. ನನ್ನ ವಾರ್ಡಿಗೆ ಈಗ ಮೊನ್ನೆ ನೀವು ಟೆಂಡರ್ ಕರ್ದಿದ್ದೀರಾ, ಯಾವ ಬೇಸ್ ಮೇಲೆ ಕರ್ದಿದ್ದೀರಾ ಸರ್? ಹದಿಮೂರು ಕೋಟಿ ಕಾಲ್ ಮಾಡಿದ್ದೀರಾ, ಯಾವ ಬೇಸ್ ಮೇಲೆ ಕರ್ದಿದ್ದೀರಾ? ಜನರಲ್ ಫಂಡ್ ಅಲ್ಲಿ ಅಷ್ಟು ಕರಿಬೋದಾ ಸರ್? ಮುನ್ಸಿಪಲ್ ಫಂಡ್ ಅಲ್ಲಿ ಹದಿಮೂರು ಕೋಟಿ ಟೆಂಡರ್ ಕರ್ದಿದ್ದೀರಾ, ಒಂದು ರೂಪಾಯಿ ಕೆಲಸ ಇಲ್ಲ.
ಯಾವ ಕೆಲಸ?
ಈಗ ಹೊಸದಾಗಿ ನೀವು ಟೆಂಡರ್ ಕಾಲ್ ಫಾರ್ ಮಾಡಿದ್ದೀರಲ್ಲ,
ಅಲ್ಲಲ್ಲ, ಕಾಲ್ ಫಾರ್ ಅಂದ್ರೆ ರೆಸಲ್ಯೂಷನ್ ಆಗಿರೋದು ಕಾಲ್.
ಆಯ್ತು ರೆಸಲ್ಯೂಷನ್ಗೆ ಹಣ
ಅಲ್ಲಲ್ಲ, ನಮ್ಗೆ ಗೊತ್ತಿಲ್ಲ ಅನ್ನೋದು ನೀನ್ ಹೇಳ್ತಿರೋದು. ರೆಸಲ್ಯೂಷನ್ ಆಗಿದೆ ಕಾಲ್ ಫಾರ್.
ಆಗಿರೋದ್ನ, ಅದೇ ಕಾಲ್ ಫಾರ್ ಟೆಂಡರ್ ಆಗಿರೋದನ್ನ
ಅಲ್ಲಪ್ಪ, ಪೇಪರ್ಗೆ ಬಂದ್ಬಿಟ್ಟೈತಾ?
ಟೆಂಡ್ರೆ ಕಾಲ್ ಫಾರ್ ಆಗೋಗಿದೆ. ಹದಿಮೂರು ಕೋಟಿ ಜನರಲ್ ಫಂಡ್ ಅಲ್ಲಿ ಹೆಂಗ್ ಕರೀತೀರಾ ನೀವು?
ಹದಿಮೂರು ಕೋಟಿ ಕರೆದಿದ್ದೀರಾ ಸರ್?
ಕರೆದವ್ರೆ ಕೇಳಿ, ಹದಿಮೂರು ಕೋಟಿ ಕರಿಯಕ್ ಬರುತ್ತಾ? ನನಗೆ ಗೊತ್ತಿಲ್ಲ, ನಾನು ಹೊಸಬ.
ಕಮಿಷನರ್ ಸಾಹೇಬ್ರೆ ಕರಿಬೋದಾ?
ಹದಿಮೂರು ಕೋಟಿ
ಆಮೇಲೆ ಒಂದೇ ಹಳ್ಳಿಗೆ ಒಂದು ಕೋಟಿ ಎಂಬತ್ತು ಲಕ್ಷ ಕರೆದಿದ್ದೀರಾ, ಇನ್ನೊಂದು ಹಳ್ಳಿಗೆ ಒಂದು ಕೋಟಿ ಕರೆದಿದ್ದೀರಾ, ಎರಡು ಕೋಟಿ ಎಂಬತ್ತು ಲಕ್ಷ ಕರೆದಿದ್ದೀರಾ. ಕೇಳಿದ್ರೆ ಅವ್ರು ಕಂದಾಯ ಕಟ್ಟಲ್ವಾ? ಹೌದು ಸ್ವಾಮಿ, ಮೂವತ್ತೇಳು ಹಳ್ಳಿ ಸೇರಿದಾವೆ, ಮೂವತ್ತೇಳು ಹಳ್ಳಿಯವರು ಕಟ್ಟಲ್ವಾ? ಯಾಕೆ ನನ್ ಗಮನಹಳ್ಳಿಯವ್ರು ಕಟ್ಟಲ್ವಾ? ಆ, ಮಂಡಿಂಗಳ್ಳಿಯವ್ರು ಕಟ್ಟಲ್ವಾ? ಇವ್ರು ಯಾರು ಹಂಗಾರೆ ಪಂಚಾಯತಿಗೆ ಸೇರಿಲ್ದಿದ್ದವರು? ವಿದ್ಯಾನಗರ, ಸತ್ಮಂಗ್ಲ ಇವ್ರು ಯಾರು ಇಲ್ಲ. ಎರಡೇ ಹಳ್ಳಿಯವರ ನಿಮಗೆ ಕಟ್ಟೋದು ಸರ್. ಎರಡು ಕೋಟಿ ಎಂಬತ್ತು ಲಕ್ಷ ಎರಡೇ ಎರಡು ಹಳ್ಳಿಗೆ ಹಾಕಿದ್ದಾರೆ. ಇವ್ರು ಮಾತ್ರನೇ ಮೂವತ್ತೇಳು ಹಳ್ಳಿಲಿ ಸೇರಿರೋರು. ನಾನು ಇದನ್ನ ಯಾಕೆ ಇಷ್ಟು ಕೇಳ್ತಾ ಇದ್ದೀನಿ ಅಂದ್ರೆ, ನಾನೊಬ್ಬ ನಗರಸಭಾ ಸದಸ್ಯ ಇದ್ದೀನಿ, ನನ್ನ ಹಕ್ಕು, ನನ್ನ ಫಂಡ್ ಇದು. ನಾನು ಕೇಳ ಹಾಕಿದೆ. ನಾನು ಯಾರ್ದು ಸ್ಪೆಷಲ್ ಗ್ರಾಂಟ್ ತಗೊಬಂದ್ರೆ ಕೇಳಲ್ಲ ಸ್ವಾಮಿ. ನಾನು ಯಾರೋ ತಗೊಬಂದವ್ರು ಎಲ್ಲಿಂದನೋ ಸರ್ಕಾರದಿಂದ ಹಾಕ್ಸ್ಕೊ ಬಂದವ್ರು ಅಂದ್ರೆ ಅವ್ರ ಇಷ್ಟ, ಯಾರಿಗಾರು ಹಾಕೊಳ್ಳಿ. ಆಮೇಲೆ ಇದನ್ನ ಕರ್ದಿರೋದು ಕೂಡ ಇದನ್ನ ಕರ್ದಿರೋದು ಕೂಡ ಪಕ್ಷಾಧಿರ ಪಕ್ಷಾತೀತವಾಗಿ ಕರ್ದಿದ್ದೀರಾ ಅಂತ ನನ್ ದೊಡ್ಡ ಆರೋಪ ಇದೆ. ಯಾಕೆ ಅಂದ್ರೆ ಇಲ್ಲಿ ಹತ್ತು ವಾರ್ಡ್ಗಳನ್ನ ಕೈ ಬಿಟ್ಟಿದ್ದೀರಾ, ಹತ್ತು ವಾರ್ಡು ಬಿಜೆಪಿ ನಗರಸಭಾ ಸದಸ್ಯರು ವಾರ್ಡ್ಗಳು. ಏನಕ್ಕೆ ನೀವ್ ಹೇಳಿ ಕಮಿಷನರ್ ಸಾಹೇಬ್ರೆ, ನಾನ್ ಕೇಳೋ ನಿಮ್ನ.
ಸರ್, ನಾವ್ ಹೇಳಿದ್ವಿ ಸರ್, ನಮ್ಮಲ್ಲಿ ಅಕೌಂಟ್ಸ್ ಅಲ್ಲಿ ದುಡ್ಡಿಲ್ಲ, ಯಾವುದೇ ಟೆಂಡರ್ ಕರೆಯಕ್ಕಾಗಲ್ಲ ಅಂತ ಹೇಳಿದೀವಿ.
ಸೈನ್ ಯಾಕೆ ಹಾಕಿದ್ರಿ?
ಆದ್ರೆ ನೀವೆಲ್ಲರೂ ಹೇಳಿದ ಬಜೆಟ್
ಅಲ್ಲ ಅಲ್ಲ ರೇ ನಮಗೂ ವೋಟ್ ಮಾಡಿ ವೋಟ್ ಕಳ್ಸಿರ್ತಾರೆ.
ಆಯ್ತು ಸರ್, ಹತ್ತು ವಾರ್ಡ್ಗಳು ನಾವು ನಗರಸಭಾ ಸದಸ್ಯರಲ್ವಾ? ನಮ್ಮ ಹಂಗಾರೆ ನೀವು ನಮ್ಮ ವಾರ್ಡ್ಗಳಲ್ಲಿ ಬೇರೆ ಏನಾದ್ರು ಪಕ್ಷವಾಗಿ ಓಟ್ ಬಿದ್ದಿಲ್ಲ ಅಂತ ಕರ್ದಿದ್ರ?
ಅಲ್ಲ, ಒಂದ್ ಕಣ್ಣು ಸುಳ್ಳ ಒಂದ್ ಅಲ್ಲ, ಪಕ್ಷಪಾತ ಮಾಡ್ತಿದ್ದೀರಾ? ಪಕ್ಷಪಾತ ಮಾಡ್ತಿದ್ದೀರಾ?
ಸರ್, ಆ ಟೆಂಡರ್ನ ರದ್ದು ಮಾಡ್ತೀವಿ ಬಿಡಿ ಸರ್, ಟೆಂಡರ್ ರದ್ದು ಮಾಡ್ತೀವಿ.
ನಮಗೂ ಹತ್ತು ವಾರ್ಡಿಗಿಲ್ಲ, ಕಾಂಗ್ರೆಸ್ ವಾರ್ಡ್ಗಳಿಗಿಲ್ಲ. ಬಂದೈತೆ ತನಕ ಕೆಲಸ ಟೆಂಡರ್ ಖಾಲಿ ಆಗಿಲ್ಲ, ಇವ್ರಿಗೂ ಆಗಿಲ್ಲ, ನಮ್ಗೆ ಯಾರಿಗೂ ಆಗಿಲ್ಲ, ವಿದ್ಯಾಕ ನಿಮ್ಗೆ ಯಾರಿಗೂ ಆಗಿಲ್ಲ ಕೆಲಸ ಮಾಡಿಲ್ಲ.
ದಯಮಾಡಿ ಕೂಗಾಡ್ಬೇಡಿ, ದಯಮಾಡಿ ಕೂಗಾಡ್ಬೇಡಿ.
ಟೆಂಡರ್ ರದ್ದಾಗಬೇಕು, ಹೊಸದಾಗಿ ಎಲ್ಲರಿಗೂ.
ಏ ಏನ್ ಹೆಂಗ್ ಮಾಡ್ತ?
ಏನ್ ಮೂವತ್ತೈದು ವಾರ್ಡ್ ಮೂವತ್ತೈದು ವಾರ್ಡ್ ಇಲ್ಲ, ನನ್ನ ವಾರ್ಡ್ ಒಳಗೆ ಎಲ್ಲರಿಗೂ ಕಂದಾಯ ಕಟ್ಸಲ್ಲ. ನನ್ನ ವಾರ್ಡ್ ಆದ್ರೆ ಸಪ್ರೇಟ್ ನಾನೇ ಕಟ್ಟಿಸ್ಕೊತೀನಿ, ನಾನೇ ಕೆಲಸ ಮಾಡಿಸ್ತೀನಿ ಬಿಡಿ.
ಏ ಹಿಂದೆ ಹಿಂದೆ ಇದೇ ಮಾಜಿ ಎಂ ಎಲ್ ಎ ಇದ್ದಾಗ, ಏ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಈ ಕಡೆ ಗಮನ ಕೊಡಿ. ಹಿಂದೆ ಮಾಜಿ ಎಂ ಎಲ್ ಎ ಇದ್ದಾಗ ಇವರೆಲ್ಲ ಪಕ್ಷಾತೀತವಾಗಿ ಮಾಡಿದ್ರೇನ್ರಿ?
ಏ ಪ್ರೀತಮ್ ಗೌಡ ಸ್ವಂತ ದುಡ್ಡು ಅವ್ರ ಇದ್ರಲ್ಲಿ ತಗೊಬಂದ್ರು, ಆಯ್ತು ತಂದ್ರು.
ನಾಚಿಕೆ
ಏ ಅವ್ರ ಗ್ರಾಂಟ್ ತಗೊಬಂದ್ರು, ಹಾಕಿದ್ರು. ನಾನ್ ಕೇಳ್ತಾ ಇರೋದು ನನ್ನ ಮುನ್ಸಿಪಲ್ ಫಂಡ್ ಅಲ್ಲಿ ಕೇಳ್ತಾ ಇರೋದು.
ನಾಚಿಕೆ ಆಗ್ಬೇಕು ಗೊತ್ತಾಯ್ತು. ಏನ್ ಪಕ್ಷಾತೀತವಾಗಿ ಮಾಡ್ತಾರೆ ಅಂತ ಹೇಳ್ತಾ ಇದಾರ. ಏ ಕೂತ್ಕೊಂಡ್ರೆ ಕೂತ್ಕೊಂಡ್ರೆ ಗೊತ್ತಿದೆ ಏನ್
ಮೋಹನ
ಏನ್ ರದ್ದು ಆಗ್ಬೇಕು? ನೀವು ಹಿಂದೆ ಮಾಡಿದ್ರೆ
ತಡ್ರಿ ಅಣ್ಣ, ರಫೀಕಣ್ಣ, ಆಯ್ತು, ಪ್ರೀತಮ್ ಗೌಡ್ರು ತಂದ್ರು ಅದ್ರಲ್ಲ, ಅವ್ರು ಸ್ಪೆಷಲ್ ಗ್ರಾಂಟ್ ತಂದ್ರು, ಅದ್ರಲ್ಲಿ ಹಾಕಿದ್ರು. ಸ್ಪೆಷಲ್ ಗ್ರಾಂಟ್ ತಗೊಬನ್ನಿ, ನಿಮ್ಗೆ ಕೇಳಲ್ಲ.
ಏನ್ ಮಾತಾಡ್ತೀರ ನೀವು?
ಮುನ್ಸಿಪಲ್ ಫಂಡ್ ಒಂದು ಒಂದು ರೂಪಾಯಿ ಹಾಕಿದಾರೆ ಅಣ್ಣ.
ಯಾಕೆ ರದ್ದು ಮಾಡ್ತೀರಾ ನೀವು? ಯಾಕೆ ರದ್ದು ಮಾಡ್ತೀರಾ?
ಸಭಾಗೃಹ.
ಯಾಕೆ ರದ್ದು ಮಾಡ್ತೀರಾ? ರದ್ದು ಮಾಡ್ತಾರಂತ. ಏ ಇರ್ರಿ ಇರ್ರಿ ಇರ್ರಿ. ಏನ್
ನಾವು ಮಾತಾಡ್ತಾ ಇದೀವಿ, ಮಾತಾಡ್ತಾ ಇದೀವಿ ನಾವು. ಮೈಕ್ ಕೊಡಕ್ಕೆ ನಾನೇನ್ ಮಾತಾಡ್ತಾ ಇಲ್ವಾ?
ರೇ ಜನರಲ್ ಫಂಡ್ ಮುನ್ಸಿಪಾಲಿಟಿ ಕೇಳ್ತಿರೋದು.
ಮಾಡಕ್ಕೆ
ಏ ನೀನ್ ಎಮ್ ಎಲ್ ಎ ತಗೊಬರ್ರಿ, ಕೇಳಲ್ಲ.
ಗೊತ್ತಿದೆ ಕಣ್ರಿ ನಮ್ಗೆ. ಪಂಚಾಯತಿ ಮಾಡೋದು
ಜನರಲ್ ಫಂಡ್ ಹೆಂಗ್ರಿ ಹಾಕ್ತೀರಾ?
ಹಿಂದೆ ಏನ್ ನಡೀತಿದೆ ನಮಗೂ ಗೊತ್ತಿದೆ.
ಕಟ್ಟಲ್ವಾ?
ಯಾವ ವಾರ್ಡಲ್ಲಿ ಕೆಲಸ ಎಲ್ಲ ಆಗಿಲ್ಲ ಗೊತ್ತಿಲ್ವಾ?
ನಮ್ಮ ವಾರ್ಡಲ್ಲಿ ಕಟ್ಟಲ್ವಾ? ವಾರ್ಡಲ್ಲಿ ಕಂದಾಯ ಕಟ್ಟಲ್ವಾ?
ನಮ್ಗೇನ್ ಗೊತ್ತಿಲ್ವಾ?
ನಮ್ಮ ವಾರ್ಡಲ್ಲಿ ಕಂದಾಯ ಕಟ್ಟಲ್ವಾ?
ಮತ್ತೆ
ನಮ್ಮ ವಾರ್ಡಲ್ಲಿ ಕಂದಾಯ ಕಟ್ಟಲ್ವಾ?
ಅದನ್ನೇ ಟೆಂಡರ್ ರದ್ದು ಮಾಡಕ್ ಹೇಳ್ತೀರಾ ನೀವು?
ನಮ್ಮ ವಾರ್ಡಲ್ಲಿ ಕಂದಾಯ ಕಟ್ಟಲ್ವಾ?
ಮತ್ತೆ ಯಾರ ಕಂದಾಯ ಎಲ್ಲರೂ ಕಟ್ತಾ ಇದ್ದಾರೆ, ನಾವು ಕಟ್ಟಿರ್ಲಿಲ್ಲ ಹಿಂದೆ, ನಾವು ಕಟ್ಟಿರ್ಲಿಲ್ಲ ಹಿಂದೆ.
ಒಂದ್ ರೂಪಾಯಿ ಫಂಡ್ ಹಾಕಿದ್ದೀರಾ? ಒಂದ್ ರೂಪಾಯಿ ಹಾಕಿದ್ದೀರಾ ಅಣ್ಣ?
ಅಲ್ಲ, ನಾವೇನ್ ಕಟ್ಟಿರ್ಲಿಲ್ವ ಕಂದಾಯ?
ಆ ಸುಮ್ನೆ ಯಾರೋ ಲೆಟರ್ ಕೊಟ್ರು ಅಂದ್ರೆ
ನಾವು ನಾವು ಕಟ್ಟಿದ್ದು, ನಾನು ಹಿಂದೆ ಕಟ್ಟಿದ್ದು ಕಣ್ರಿ, ಗೊತ್ತಾಯ್ತಾ? ನಾವು ಹಿಂದೆ ಕಟ್ಟಿದ್ದೀವಿ ಕಂದಾಯ.
ಸರ್
ದಯಮಾಡಿ ಎಲ್ಲ ಕೂತ್ಕೊಳ್ಳಿ ಪ್ಲೀಸ್, ಕೂತ್ಕೊಳ್ಳಿ ಹೇಳ್ತಾರೆ.
ಅಣ್ಣ, ನಾನು ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ.
ದಯಮಾಡಿ ಕೂತ್ಕೊಳ್ಳಿ.
ಏನ್ ಹೇಳ್ತಾ ಇದ್ದಾರೆ ನಮ್ಮ ಸಹೋದ್ಯೋಗಿಗಳು, ಏನ್ ಹೇಳ್ತಾ ಇದ್ದಾರೆ, ಲಾಸ್ಟ್ ಇದ್ದಾಗ ಅಷ್ಟು ಮಾಡಿಲ್ಲ ಅಣ್ಣ. ನಾನ್ ಹೇಳ್ತಿರೋದು ಮುನ್ಸಿಪಲ್ ಫಂಡ್ ಅಲ್ಲಿ ಯಾರಿಗೂ ದ್ರೋಹ ಮಾಡಿಲ್ಲ. ನಾನ್ ಕೇಳ್ತಿರೋದು ಮುನ್ಸಿಪಲ್ ಫಂಡ್ ಸ್ಪೆಷಲ್ ರೇಟ್ ತಂದಿದ್ರಾ? ನಾನ್ ಕೇಳಕ್ಕೆ ಬರಲ್ಲ ಅಣ್ಣ, ಮಾಡ್ತಿದ್ದೀನಿ ನಾನು. ನಾನ್ ಕೇಳಕ್ಕೆ ಬರಲ್ಲ ಸ್ಪೆಷಲ್ ರೇಟ್ ತಂದ್ರೆ.
ಅಲ್ಲ, ನಮ್ಮ ನಮ್ಮ ಏನ್ ಮಾಡಿದ್ರು
ನನ್ನ ಮುನ್ಸಿಪಲ್ ನಾನ್ ಕೇಳ್ತೀನಿ, ನನ್ನ ಹಕ್ಕಿದೆ ಅದು. ನನ್ನ ವಾರ್ಡಿಂದ ನಾನ್ ಸಿ ಎಫ್ ಸಿ ಕೇಳ್ತಿರೋದಣ್ಣ.
ನೋಡ್ರಿ
ಅಣ್ಣ ನೀನ್ ತರಿಸ್ತೀಯಾ?
ಇಂಜಿನಿಯರ್ ಸಾಹೇಬ್ರೆ, ಅಲ್ಲಲ್ಲ ಇಂಜಿನಿಯರ್ ಸಾಹೇಬ್ರೆ, ಉತ್ತರ ಕೇಳಿ.
ನೂರ್ ಕೋಟಿ ಗ್ರಾಂಟ್ ತರ್ಸು. ನಮ್ಮ ವಾರ್ಡ್ಗೆ ಒಂದು ರೂಪಾಯಿ ಬೇಡ, ನೀನ್ ನೂರ್ ಕೋಟಿ ಗ್ರಾಂಟ್ ತಗೋಬಾ. ನಂಗೆ ಹಣ ಒಂದು ಬೇಡ ಅಣ್ಣ, ಗ್ರಾಂಟ್ ತಗೋಬಣ್ಣ, ನನ್ಗೆ ಒಂದು ರೂಪಾಯಿ ಗ್ರಾಂಟ್ ಬೇಡ.
ನಮಗೂ ಕೊಡ್ಬೇಕಲ್ಲ ಮತ್ತೆ ಜನರಲ್ ಫಂಡ್ ಅಲ್ಲಿ. ಅಲ್ಲ ಅಲ್ಲ ಜನರಲ್ ಫಂಡ್ ಅಲ್ಲಿ ನಮಗೂ ಕೊಡ್ಬೇಕು.
ಮುನ್ಸಿಪಲ್ ಗ್ರಾಂಟ್ ಅಣ್ಣ,
ಇಲ್ಲ, ಜನರಲ್ ಫಂಡ್ ಅಲ್ಲಿ ನಮಗೂ ಕೊಡ್ಬೇಕು.
ಮುನ್ಸಿಪಲ್ ಗ್ರಾಂಟ್
ಟೆಂಡರ್ ರದ್ದು ಮಾಡಿ.
ಅಣ್ಣ, ನಾನ್ ಕೇಳ್ತಿರೋದು ಮುನ್ಸಿಪಲ್ ಫಂಡ್ ಅಲ್ಲಿ, ಮುನ್ಸಿಪಲ್ ಫಂಡ್ ಅಷ್ಟೇ ನಾನ್ ಮಾತಾಡ್ತಾ ಇರೋದು.
ಅಣ್ಣ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಅಣ್ಣ ಉತ್ತರ ಕೊಡ್ತೀನಿ ಒಂದು ನಿಮಿಷ. ಅಣ್ಣ ಕೂತ್ಕೊಳ್ಳಿ.
ಎಲ್ಲಾರು ಕೊಡ್ಬೇಕಂದ್ರೆ ಮೂವತ್ತೈದು ಮೂವತ್ತೈದು
ಅಲ್ಲ ಸರ್, ಅಲ್ಲ ಸರ್, ಇಲ್ಲ ಸರ್,
ಐದು ವರ್ಷ
ಬಿಡಿ ಬಿಡಿ ಇಲ್ಲಿ. ಸರ್, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷ, ವಿಚಾರ ಇಷ್ಟೇ. ಈಗ ತಡಿ ತಡೀರಿ ಸರ್. ನೋಡಿ, ಈಗ ಯಾವ ವಾರ್ಡಿಗೆ ಬಿಟ್ಟಿದ್ದೀರೋ ಅವರಿಗೆ ವಾರ್ಡಿಗೆ ಕೆಲಸ ಹಾಕಿ, ಇಲ್ಲ ಅಂತಂದ್ರೆ ಟೆಂಡರ್ ರದ್ದು ಮಾಡಿ ಅಷ್ಟೇ. ಟೆಂಡರ್ ರದ್ದು ಮಾಡಿ, ರದ್ದು ಮಾಡ್ಲೇಬೇಕು, ಇಲ್ಲ ಆಗಲ್ಲ. ಟೆಂಡರ್ ರದ್ದು ಮಾಡಿ, ಟೆಂಡರ್ ರದ್ದಾಗಬೇಕು. ಅನ್ಯಾಯ ನಡೀತಾ ಇದೆ, ಮಾಧ್ಯಮ ಮಿತ್ರರೆಲ್ಲ ಹೇಳಿ, ಟೆಂಡರ್ ರದ್ದಾಗಬೇಕು. ಟೆಂಡರ್ ರದ್ದು ಮಾಡಿ. ಹದಿಮೂರು ಕೋಟಿ ಕರೆಗೆ ಬರಲ್ಲ ಜನರಲ್ ಫಂಡ್ ಅಲ್ಲಿ. ಅಲ್ಲ ಅಣ್ಣ.
ಒಂದು ನಿಮಿಷ, ಆ ದಯಮಾಡಿ ಒಂದು ನಿಮಿಷ ಕೂತ್ಕೊಳ್ಳೋಣ, ಸಮಾಧಾನ ಆಯ್ತಾ ಅಣ್ಣ? ದಯಮಾಡಿ ಕೂತ್ಕೊಳ್ಳಿ. ರಕ್ಷಿತ, ಕೂತ್ಕೊಳ್ಳಿ ಅಣ್ಣ, ಕೂತ್ಕೊಳ್ಳಿ ಸ್ವಲ್ಪ. ಮುನ್ಸಿಪಲ್ ಫಂಡಲ್ಲಿ ಸ್ವಲ್ಪ ಏರುಪೇರು ಆಗಿರ್ಬೋದು. ಹಿಂದೆ ಇದ್ದ ನಮ್ಮ ಈ ಕೆಲವು ಸದಸ್ಯರುಗಳ ವಾರ್ಡಲ್ಲಿ ಕೆಲಸ ಆಗಿರಲಿಲ್ಲ, ಏನೋ ಒಂದು ಹೆಚ್ಚು ಕಮ್ಮಿ ಆಗಿದೆ. ಯಾರೇ ಮಾಡಿದ್ರು ನಗರದ ಅಭಿವೃದ್ಧಿಗಾಗಿ ಮಾಡ್ತಾ ಇದ್ದೀವಿ. ಆ ಲೋಪದೋಷನ ತಿದ್ದು, ಆ ಲೋಪದೋಷ ಏನಿದೆ ಅದು ಸರಿ ಮಾಡ್ಕೊಡೋ ಭರವಸೆ ನಾನು ಕೊಡ್ತೇನೆ. ಮುಂದಿನ ಸಭೆಯಲ್ಲಿ ನಾನು ಸರಿ ಮಾಡ್ಕೊಡ್ತೀನಿ, ಚಿಂತೆ ಮಾಡಬೇಡಿ.
ಅಧ್ಯಕ್ಷರೇ,
ಆ ರದ್ದು ಅವೆಲ್ಲ ಬೇಡ ಸರ್, ಸುಮ್ಮನೆ
ಈಗ ಅಧ್ಯಕ್ಷರೇ, ಸಂತೋಷ ಜಯಣ್ಣ, ಒಂದ್ ನಿಮಿಷ ಅಧ್ಯಕ್ಷರೇ.
ಸರ್ ಸರಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ, ಕೂತ್ಕೊಳ್ಳಿ.